ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ವೀಣಾ ಸುರೇಶ್. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ನನ್ನ ಕಾರ್ಯಕ್ರಮವಾದ ಕಥಾಸರಣಿ ರಾಗಸುತೆ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿನ್ನೆ ಇನ್ನೊಂದು ಕಥೆನ ಹಾಕಿದ್ದೆ. ಅದನ್ನು ನಾನು ವಾರಕ್ಕೆ ಒಂದು ಕತೆ ಹಾಕ್ಲಾ ಅಥವಾ 3 ದಿವಸಕ್ಕೊಂದು ಕತೆ ಹಾಕ್ಲಾ, ಹೆಂಗೆ ಅಂತ ನೀವೇ ಹೇಳಬೇಕು ನನಗೆ. ಅಥವಾ ಈ ಕತೆ ಮುಗಿದ್ಮೇಲೆ ಆ ಕತೆನ ಹಾಕ್ಲಾ, ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವಾ, ಅದಕ್ಕೆ ಕೇಳ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಏನು ಮಾಡಬೇಕು ಅಂತ ತಿಳಿಸಿ. ಡೈಲಿ ಹಾಕೋಕ್ಕಾಗಲ್ಲ, ಯಾಕೆಂದರೆ ಈ ಕತೆ ಮುಗಿಬೇಕಲ್ವ, ಅದಕ್ಕೆ. ಪ್ಲೀಸ್ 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 ನೋಡ್ತಾ ಇರೋರೆಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನೆಲ್ಗೆ. ಇದು ನನ್ನ ಮೊದಲ ಕಥೆ, ಕೆಣಕುತಿದೆ ನಿನ್ನ ಕಣ್ಣೋಟ ಕಥೆಯ ಮುಂದುವರೆದ ಭಾಗ. ನಾನು ಸರಿಯಾಗಿವ್ನಿ, ಇವಯ್ಯ ಮದುವೆಯಾಗೋ ಹುಡುಗಿ ಅಲ್ವೇ, ಅವರ ಮನೆಗೆ ಬರದೇ ಇದ್ದಾರಾ ಎಂದುಕೊಂಡು ವಿಷಾದದಿಂದ ನಕ್ಕಳು ಹುಡುಗಿ. ಪ್ರಾರ್ಥನಾಳನ್ನು ಅಲ್ಲ ನೋಡಿದ ಮೇಘನಾಳ ಪರಿಸ್ಥಿತಿಯೂ ಇವಳಿಗಿಂತ ಭಿನ್ನವೇನೂ ಆಗಿರಲಿಲ್ಲ. ಆಶ್ಚರ್ಯದ ಜೊತೆ ಅಸೂಯೆಯೂ ಆಗಿತ್ತು ಅವಳಿಗೆ. ಇದೇನು ಈ ಹುಡುಗಿ ಇಲ್ಲಿದೆಯಲ್ಲ, ಅವಳನ್ನು ಗಮನಿಸಿದರೆ ಇಲ್ಲಿಯೇ ಉಳಿದುಕೊಂಡಿದ್ದಾಳೆ ರಾತ್ರಿ ಅನ್ನಿಸ್ತಾ ಇದೆ. ಆದರೆ ಯಾಕೆ, ಹೇಗೆ? ಮನಸ್ಸು ಗೊಂದಲದ ಗೂಡಾಯಿತು ಅವಳದು. ಏನೋ ಯೋಚಿಸಿದವಳು, ಹೌದು ಅದೇ ಸರಿ, ಶಾಂಭವಿ. ನನಗೆ ಈಗ ಇರುವ ಏಕೈಕ ಭರವಸೆ ಎಂದರೆ ಅದು ಶಾಂಭವಿ. ಅವಳನ್ನು ಸ್ವಲ್ಪ ಮಾತನಾಡಿಸಿ ನನ್ನ ಕಡೆಗೆ ಮಾಡಿಕೊಂಡರೆ ಈ ಮನೆಯಲ್ಲಿ ಏನು ನಡೀತಾ ಇದೆ ಅಸಲಿಗೆ ಎಂದು ತಿಳಿಯುತ್ತದೆ. ಶಾಂಭವಿಗೆ ಈ ಹುಡುಗಿಯ ನೆರಳು ಕಂಡರೂ ಆಗಲ್ಲ. ಇದು ನನಗೆ ಒಳ್ಳೆಯದೇ, ಇವಳಿಂದ ವಿಷಯ ಹೊರಗೆಳೆಯಬಹುದು. ಅಂತಹ ಉಸಿರುಗಟ್ಟುವ ವಾತಾವರಣದಲ್ಲೂ ತನ್ನ ಮುಂದಿನ ಯೋಜನೆಯ ಬಗ್ಗೆ ಯೋಚಿಸುತ್ತಿದ್ದಳು ಮೇಘನಾ. ಓಕೆ, ಲೀವ್ it, ಇದು ನನ್ನ ಸ್ವಂತದ ಸಮಯ. ಇದನ್ನು ನಾನು ಯಾರಿಗಾಗಿಯೋ ಹಾಳು ಮಾಡಿಕೊಳ್ಳಲು ಇಷ್ಟಪಡಲ್ಲ. ನೀವು ಒಂದು ಕೆಲಸ ಮಾಡಿ ಮಿಸ್ ಮೇಘನಾ, ಕಾಲೇಜ್ ಕೆಲಸವಾದರೆ ಕಾಲೇಜಲ್ಲೇ ನನಗೋಸ್ಕರ ವೆಯ್ಟ್ ಮಾಡಿ. ನಾನು ಸ್ವಲ್ಪ ಲೇಟ್ ಆದರೂ ಬಂದೇ ಬರ್ತೀನಿ, ಅಲ್ಲೇ ಅದೇನು ಅಂತ ಹೇಳಿ. ಶಾಂಭವಿ, ನೀನು ಹೋಗಿ ನಿಮ್ಮ ಮೇಡಮ್ನ ಗೇಟ್ನವರೆಗೂ ಬಿಟ್ಟು ಬಾ ಎಂದವನೇ ಕ್ಷಣವೂ ಅಲ್ಲಿ ನಿಲ್ಲದೆ ತಿರುಗಿ ಡೈನಿಂಗ್ ಹಾಲ್ನತ್ತ ನಡೆದು ಬಿಟ್ಟಿದ್ದ ಶರಶ್ಚಂದ್ರ. ಮೇಘನಾಗೆ ಅವನ ವರ್ತನೆಯಿಂದ ಮುಜುಗರ ಬೇಸರ ಎರಡೂ ಆಗಿತ್ತು. ಆದರೆ ಏನು ಮಾಡಲು ಸಾಧ್ಯವಿರಲಿಲ್ಲ. ಅವನನ್ನು ಕೇಳದೆ ಅವನ ಮನೆಗೆ ಬಂದಿದ್ದು ನನ್ನ ತಪ್ಪು ಎಂದುಕೊಂಡು ತಿರುಗಿ ಹೊರಟು ಬಿಟ್ಟಳು. ಅವಳ ಹಿಂದೆಯೇ ಶಾಂಭವಿ ಕೂಡ ನಡೆದಳು ಅಣ್ಣನ ಆಣತಿಯಂತೆ. ಮೇಘನಾಗೆ ಇದು ಒಳ್ಳೆಯ ಸಮಯ, ಇವಳಿಂದ ಇಲ್ಲಿ ಏನು ನಡೀತಾ ಇದೆ ಎಂದು ತಿಳಿದುಕೊಳ್ಳಲು ಎನಿಸಿತ್ತು. ಶಾಂಭವಿ, ನಾನೊಂದು ವಿಷಯ ಕೇಳ್ತೀನಿ, ಏನೂ ಅನ್ಕೋಬೇಡ ಎಂದು ತನ್ನ ಮಾತಿಗೆ ಪೀಠಿಕೆ ಹಾಕಿದಳು ಮೇಘನಾ. ಶಾಂಭವಿಗೂ ಅದೇ ಬೇಕಿತ್ತು. ಅವಳಿಗೂ ಇವಳಿಂದ ತಿಳಿದುಕೊಳ್ಳಬೇಕಾದ ವಿಷಯ ಇತ್ತಲ್ಲ. ನೋನೋ, ನಾನೇನು ಅಂದ್ಕೊಳ್ಳಲ್ಲ ಮೇಡಮ್, ಕೇಳಿ ಎಂದಿದ್ದಳು. ಅದು ನಿಮ್ಮ ಮನೆಯಲ್ಲಿ ಅದೇ ಆ ಹುಡುಗಿ ಪ್ರಾರ್ಥನಾ ಇದ್ದಾಳಲ್ಲ, ಹೇಗೆ, ಯಾವಾಗ ಬಂದಿದ್ದು ಅವಳು? ನೀವು ನೆಂಟರಾಗಬೇಕೇ ಅವಳಿಗೆ? ನಿಮ್ಮ ಸಂಬಂಧದ ಹುಡುಗಿಯೇ ಅವಳು? ಕೇಳಿದ್ದಳು ಕುತೂಹಲದಿಂದ. ಛೀ, ಆ ಭಿಕಾರಿ ಯಾಕೆ ನಮ್ಮ ಸಂಬಂಧದ ಹುಡುಗಿ ಆಗ್ತಾಳೆ ಮೇಡಮ್? ಅದೊಂದು ದೊಡ್ಡ ಕತೆ. ನಮ್ಮಣ್ಣ ದಾನಶೂರ ಕರ್ಣ ಅಲ್ವಾ, ಪರೋಪಕಾರ ಮಾಡೋದು ಅವನಿಗೆ ಬಹಳ ಇಷ್ಟ.
ಅದಕ್ಕೆ ಆ ಹುಡುಗಿ ಗುಗ್ಗು ನಮ್ಮನೆಯಲ್ಲಿ ಝಾಂಡ ಹೂಡಿರೋದು. ನನಗಂತೂ ಅವಳು ನಮ್ಮನೆಯಲ್ಲಿ ಇರೋದು ಸ್ವಲ್ಪನೂ ಇಷ್ಟ ಇಲ್ಲ. ಹಾಳಾದವಳು, ಬೇಡ ಬೇಡ ಅಂದರೂ ನನ್ನ ಮುಂದೆನೇ ಸಾಯ್ತಾಳೆ. ಬೆಂಕಿ ಉಗುಳಿದಳು ಶಾಂಭವಿ. ನಡೆದ ಕಥೆಯನ್ನೆಲ್ಲ ಅವಳಿಗೆ ಹೇಳಿ, ಓ ಹಾಗಾದರೆ ಈ ಹುಡುಗಿ ಇನ್ನು ಮುಂದೆ ಇಲ್ಲೇ ಇರ್ತಾಳೆ ಅಂತಾಯಿತು. ಆ ವಿಷಯ ಮೇಘನಾಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಏನಾದರೂ ಮಾಡಿ ಅವಳನ್ನು ಅಲ್ಲಿಂದ ದೂರ ಕಳಿಸಬೇಕು. ಇಲ್ಲದಿದ್ದರೆ ಶರತ್ ಅವನು ಆ ಹುಡುಗಿಯನ್ನ ನೋಡುತ್ತಿದ್ದ ನೋಟದಲ್ಲಿ ಅಡಗಿರುತ್ತಿದ್ದ ಭಾವದ ಅರ್ಥ ಅವಳಿಗಿತ್ತು. ನೋ ನೋ, ಅವಳು ಅವನ ಕಣ್ಮುಂದೆ ಇರಬಾರದು, ಏನಾದರೂ ಮಾಡಲೇಬೇಕು. ಎಸ್ ಎಂದುಕೊಂಡಳು ಮೇಘನಾ. ಮೇಘನಾ ಮೇಡಮ್, ನಾನು ಒಂದು ವಿಷಯ ಕೇಳಬೇಕು ನಿಮ್ಮನ್ನ. ನಿಮಗೆ ನಮ್ಮಣ್ಣ ಮೊದಲೇ ಪರಿಚಯವೇ? ನಮ್ಮ ಮನೆಗೆ ನೀವು ಮೊದಲು ಕೂಡ ಬಂದಿದ್ರಾ ಎಂದಿದ್ದಳು ಶಾಂಭವಿ. ತಡಬಡಾಯಿಸಿದಳು ಸತ್ಯ ಹೇಳಲು. ನಿನ್ನಿಂದಲೇ ನಾವು ಮದುವೆ ಆಗದಂತೆ ಆಗಿದ್ದು, ನೀನು ಅವನ ಮನೆಯಲ್ಲಿ ಇದ್ದುದರಿಂದಲೇ ನಾನು ಮದುವೆಯ ದಿನ ಮದುವೆ ಮಂಟಪಕ್ಕೆ ಬರದೇ ಹೋಗಿದ್ದು ಎಂದು ಅವಳ ಹತ್ತಿರ ಹೇಳಲು ಸಾಧ್ಯವೇ? ಆದರೆ ಏನೋ ಒಂದು ಹೇಳಲೇಬೇಕಿತ್ತು ಅವಳೀಗ. ಎಸ್ ಶಾಂಭವಿ, ನನಗೆ ನಿಮ್ಮಣ್ಣ ಮೊದಲಿನಿಂದಲೇ ಗೊತ್ತು. ನಾವಿಬ್ಬರು ಒಂದೇ ಕಾಲೇಜಲ್ಲೇ ಓದಿದ್ದು. ಸೊ ನಿಮ್ಮ ಮನೆ ಇವತ್ತೇ ನೋಡ್ತಿರೋದು ನಾನು. ಅದಿರಲಿ, ಆ ಹುಡುಗಿ ಹಾಗಾದರೆ ಇನ್ಮುಂದೆ ಇಲ್ಲೇ ಇರ್ತಾಳ ಹಾಗಾದರೆ? ವಿಷಯ ಬದಲಾಯಿಸಿದ್ದಳು ಮೇಘನಾ. ಅಷ್ಟೇ ಸಾಕಿತ್ತು ಅವಳಿಗೆ. ಪ್ರಾರ್ಥನಾಳ ಮೇಲೆ ಅವಳಿಗೆ ಮೊದಲಿನಿಂದಲೂ ಒಳ್ಳೆಯ ಅಭಿಪ್ರಾಯ ಇರಲಿಲ್ಲ. ಅವಳು ತನಗೆ ಒಂದು ರೀತಿಯ ಪ್ರತಿಸ್ಪರ್ಧಿ ಎನ್ನುವ ಭಾವನೆ ಅವಳಿಗೆ. ಅದ್ಯಾಕೆ ಕೇಳ್ತೀರಾ ಮೇಡಮ್, ಅದೇನು ಮಂಕು ಬೂದಿ ಎರಚಿದಾಳೋ ಹಾಳಾದವಳು ನಮ್ಮಣ್ಣನ ಮೇಲೆ. ಅದೇನೋ ಅಂತ ಇಲ್ಲೇ ಕರ್ಕೊಂಡು ಬಂದಿದ್ದಾನೋ ಸಹಾಯ ಮಾಡೋಕೆ ಅಂತ ಅವಳನ್ನು. ನನಗಂತೂ ಮೈಯೆಲ್ಲ ಉರಿದು ಹೋಗುತ್ತೆ ಅವಳ ಮುಖ ನೋಡಿದರೇನೆ. ಛೇ, ಅದ್ಯಾವಾಗ ನಮ್ಮನೆಯಿಂದ ತೊಲಗ್ತಾಳೋ ಪ್ರಾರಬ್ಧ. ಬೆಂಕಿಯುಗುಳಿದ್ದಳು ಶಾಂಭವಿ. ಸಮಾಧಾನ ಮಾಡ್ಕೋ ಶಾಂಭವಿ, ನನಗೂ ಆ ಹುಡುಗಿ ಇಲ್ಲಿ ಬಂದು ಇದ್ದಿದ್ದು ಯಾಕೋ ಸರಿ ಅನ್ನಿಸ್ತಾ ಇಲ್ಲ. ನೋಡಿದವರು ಏನಂದ್ಕೊಳ್ಳಲ್ಲ ಅಲ್ವಾ? ನಿಮ್ಮಣ್ಣ ಬೇರೆ ಅನ್ಮ್ಯಾರಿಡ್ ಅಲ್ವಾ? ಒಂದು ಹುಡುಗಿ ಒಬ್ಬ ಮದುವೆ ಆಗದ ಗಂಡಸಿನ ಮನೆಯಲ್ಲಿ ಬಂದು ಇದ್ದರೆ ಜನ ಏನನ್ಕೋಬಹುದು ಅಲ್ವಾ ಎಂದು ಅವಳ ತಲೆಗೆ ಬರದೇ ಇರದ ವಿಷಯಗಳನ್ನೆಲ್ಲ ಅವಳಿಗೆ ಹೇಳಿ ತಲೆ ಕೆಡಿಸಿ ಬಿಟ್ಟಿದ್ದಳು ಮೇಘನಾ. ಹೌದಲ್ವಾ, ಇದನ್ನೆಲ್ಲ ನಾನು ಯೋಚಿಸಿಯೇ ಇರಲಿಲ್ಲ. ಛೇ, ಈ ಅಣ್ಣನಿಗಾದರೂ ಬುದ್ಧಿ ಬೇಡವೇ ಎಂದುಕೊಂಡು ಮುಖ ಗಡಿಗೆ ಗಾತ್ರ ಮಾಡಿಕೊಂಡಿದ್ದಳು ಶಾಂಭವಿ. ಹೋಗ್ಲಿ ಬಿಡು, ನೀನು ಕೋಪ ಮಾಡಿಕೊಂಡು ಆ ಹುಡುಗಿಗೆ ಏನೇನೋ ಹೇಳೋಕೆ ಹೋಗಬೇಡ. ಇದರಲ್ಲಿ ಅವಳ ತಪ್ಪಿಲ್ಲ, ನಿಮ್ಮಣ್ಣ ಯೋಚಿಸಬೇಕಿತ್ತು ಇವನ್ನೆಲ್ಲ. ನಾವೇ ಏನಾದರೂ ಯೋಚಿಸೋಣ ಇದರ ಬಗ್ಗೆ. ಹೋಗ್ಲಿ ಬಿಡು. ಓಕೆ, ನಾನಿನ್ನು ಬರ್ತೀನಿ ಶಾಂಭವಿ ಎಂದು ಗೇಟು ದಾಟಿದ್ದಳು ಮೇಘನಾ. ಮುಖ ಗಂಟಿಕ್ಕಿಕೊಂಡೇ ಮನೆಯ ಒಳಗಡೆ ಬಂದಿದ್ದಳು ಶಾಂಭವಿ. ಡೈನಿಂಗ್ ಹಾಲ್ನತ್ತ ಹೆಜ್ಜೆ ಹಾಕಿದ್ದಳು. ಏನೋ ಇದು ಮಗ, ಈ ಪ್ರಾರಬ್ಧ ನಿನ್ನ ಬೆನ್ನು ಬಿಡಲ್ಲ ಅನ್ಸುತ್ತಲ್ಲೋ. ರಾಮೇಶ್ವರಕ್ಕೆ ಹೋದರೂ ಶನೇಶ್ವರನ ಕಾಟ ತಪ್ಪಲಿಲ್ಲ ಅನ್ನೋ ಹಾಗೆ ಎಲ್ಲೋ ಹಾಳಾಗಿ ಹೋದವಳು ಮತ್ತೆ ಬಂದು ವಕ್ರಿಸಿಕೊಂಡಿದ್ದಾಳಲ್ಲೋ ಮಚ್ಚ.
ಏನು ಗ್ರಾಚಾರನೋ ಇದು ಗೋಳಾಡಿಕೊಂಡ ಗೆಳೆಯನ ಪರಿಸ್ಥಿತಿಗೆ ಅನೀಶ್. ನನ್ನ ಹಣೆಯಲ್ಲಿ ನೆಮ್ಮದಿ ಅನ್ನೋದನ್ನು ಬರೆಯೋದನ್ನೇ ಮರೆತು ಬಿಟ್ಟಿದ್ದಾನೆ ಕಣೋ ಮಗ ದೇವರು. ಯಾವಾಗ ನೋಡಿದ್ರೂ ಒಂದಲ್ಲ ಒಂದು ತಲೆನೋವು ಇದ್ದೇ ಇರಬೇಕು ನಿಂಗೆ ಅಂತ ಬರೆದಿದ್ದಾನೆ ನನ್ನ ಹಣೆ ಬರಹದಲ್ಲಿ ಅವನು. ಹೋದ್ಯಾ ಪಿಶಾಚಿ ಅಂದರೆ ಬಂದೆ ಗವಾಕ್ಷಿಲಿ ಅನ್ನೋ ಹಾಗೆ ಎಲ್ಲೋ ಹಾಳಾಗಿ ಹೋದವಳು ಮತ್ತೆ ಬಂದಿದ್ದಾಳೆ ನನ್ನ ನೆಮ್ಮದಿ ಕಿತ್ಕೊಳ್ಳೋಕೆ ಹಾಳಾದವಳು. ಅವಳ ಮುಖಕ್ಕೆ ಹೊಡೆದ ಹಾಗೆ ಹೇಳಿದ್ದೀನಿ, ನಾನು ಮೊದಲಿನ ಶರಶ್ಚಂದ್ರ ಅಲ್ಲ, ನನ್ನಿಂದ ಬೇರೆ ಯಾವ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೋಬೇಡ ಅಂತ. ಹ್ಞೂ ಏನೇ ಹೇಳಿದರೂ ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಬಿಡ್ತಾಳೆ ಅಷ್ಟೇ ಹೊರತು ನನ್ನ ಬೆನ್ನು ಬಿದ್ದು ಸಾಯೋದು ಮಾತ್ರ ಬಿಟ್ಟಿಲ್ಲ ಕಣೋ ಮಗ. ಏನು ಕರ್ಮನೋ ನಂದು, ಬಯಸಿದ್ದನ್ನು ಸ್ವಂತ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಬೇಡ ಅಂದಿದ್ದು ನನ್ನ ಬೆನ್ನು ಬಿಡ್ತಿಲ್ಲ. ಎಲ್ಲಾದರೂ ಹೊರಟೋಗ್ಬಿಡೋಣ ಅನ್ನಿಸ್ತಿದೆ ಮಗ ನನಗೆ. ಈ ಜಂಜಾಟನೇ ಬೇಡ, ಯಾರು ಎಲ್ಲಾದರೂ ಹಾಳಾಗಲಿ. ತಲೆ ಹೊತ್ತಿಕೊಂಡು ಕುಸಿದು ಕುಳಿತು ಬಿಟ್ಟ ಶರಶ್ಚಂದ್ರ. ವಿಷಾದದ ನಗು ಮೂಡಿ ಮರೆಯಾಯಿತು ಅನೀಶ್ ಮುಖದ ಮೇಲೆ. ಚಂದ್ರು, ನೀನು ಹೀಗೆ ಕುಗ್ಗಿ ಹೋಗಬೇಡ ಕಣೋ. ಎಲ್ಲದಕ್ಕೂ ಒಂದು ಪರಿಹಾರ ಇದ್ದೇ ಇರುತ್ತೆ ಮಗ, ನಾವು ಯೋಚಿಸಬೇಕು ಅಷ್ಟೇ. ಈಗ ನನ್ನ ಪರಿಸ್ಥಿತಿ ಹೇಗಿದೆ ನಿನಗೂ ಗೊತ್ತು ಅದು. ಆದರೆ ಇಂದಲ್ಲ ನಾಳೆ ಒಳ್ಳೆಯದಾಗಬಹುದು, ನನ್ನ ಜೀವನವೂ ಸರಿ ಹೋಗಬಹುದು ಎಂಬ ನಿರೀಕ್ಷೆಯಲ್ಲೇ ನಾನು ಬದುಕುತ್ತಿಲ್ಲವೇ? ಅವನ ಮಾತು ಕೇಳಿದವನು ಅನುಕಂಪದಿಂದ ಅವನ ಮುಖವನ್ನೇ ನೋಡಿದ್ದ ಶರಶ್ಚಂದ್ರ. ಹೌದು, ಪಾಪ ಅನೀಶ್, ಎಲ್ಲವೂ ಇದ್ದು ಏನೂ ಇಲ್ಲದಿರುವ ಪರಿಸ್ಥಿತಿ ಅವನದು. ರಾಜೀವ ಹೆಗಡೆ ಹಾಗೂ ರೇಣುಕಾ ಹೆಗಡೆಯವರ ಒಬ್ಬನೇ ಮಗ ಅನೀಶ್ ಹೆಗಡೆ. ಹೊನ್ನಾವರದಲ್ಲಿ ಅವನ ಭವ್ಯವಾದ ಬಂಗಲೆ ಇದೆ. ರಾಜೀವ್ ಹೆಗಡೆಯವರು ಅಡಿಕೆ ಮಂಡಿ ಇದೆ ಅವರದು. ದೊಡ್ಡ ಕುಲವೇ. ಓದುವುದರಲ್ಲಿ ಅನೀಶ್ ಬಹಳ ಚುರುಕು. ಅದಕ್ಕೆ ಅವನನ್ನು ಮೈಸೂರಿನ ಪ್ರತಿಷ್ಠಿತ ಸ್ಕೂಲಲ್ಲಿ ಓದಿಸಿದ್ದರು ರಾಜೀವ್. ಆಗಲೇ ಶರಶ್ಚಂದ್ರ ಅವನಿಗೆ ಪರಿಚಯನಾಗಿದ್ದು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಅನೀಶ್ ಎಂಜಿನಿಯರಿಂಗ್ ಕೊನೆಯ ವರ್ಷದಲ್ಲಿದ್ದ ಆಗ ಅವನ ಅಮ್ಮ ರೇಣುಕಾ ಅವರು ದಿಢೀರ್ ಹಾಸಿಗೆ ಹಿಡಿದಿದ್ದರು. ಎಲ್ಲ ಚೆಕಪ್ ಮಾಡಿಸಿದವರಿಗೆ ಕೊನೆಗೆ ತಿಳಿದಿದ್ದು ಅವರಿಗೆ ಕ್ಯಾನ್ಸರ್ ಕೊನೆಯ ಹಂತದಲ್ಲಿದೆ ಎಂದು. ಗರ್ಭಕೋಶದ ಕ್ಯಾನ್ಸರ್ ಅವರನ್ನು ಬಾಧಿಸುತ್ತಿತ್ತು. ಅವರ ಕೊನೆಯ ಆಸೆ ತಮ್ಮ ಮಗನ ಮದುವೆ ನೋಡುವುದು. ಹಿಂದು ಮುಂದು ನೋಡದೆ ತಮ್ಮ ಗೆಳೆಯನ ಮಗಳನ್ನು ಮಗನಿಗೆ ತಂದುಕೊಳ್ಳುವುದು ಎಂದು ನಿರ್ಧಾರ ಮಾಡಿಬಿಟ್ಟಿದ್ದರು ರಾಜೀವ್ ಅವರು. ತಮ್ಮ ಹೆಂಡತಿಯ ಕೊನೆಯ ಆಸೆಯನ್ನು ಶತಾಯಗತಾಯ ಈಡೇರಿಸಬೇಕು ಎಂದು ಅಂದುಕೊಂಡಿದ್ದರು. ಮಗನನ್ನು ಅವನು ಬೇಡ, ತನಗೆ ಇಷ್ಟು ಬೇಗ ಮದುವೆ ಎಂದರೂ ಕೇಳದೆ ಮದುವೆಯನ್ನು ನಿಶ್ಚಯಿಸಿಬಿಟ್ಟಿದ್ದರು ರಾಜೀವ್. ಅವರ ಗೆಳೆಯನೂ ಒಪ್ಪಿದ್ದರಂತೆ ಅವರ ಮಗಳನ್ನು ಅನೀಶ್ಗೆ ಕೊಡಲು. ನಿಶ್ಚಿತಾರ್ಥ ಮಾಡಿದ್ದರು ಹೆಸರಿಗೆ ಮಾತ್ರ. ಆಗ ಆ ಹುಡುಗಿಯನ್ನು ನೋಡಿದ್ದು ಬಿಟ್ಟರೆ ಮದುವೆಯಲ್ಲೇ ಮತ್ತೆ ಅವಳ ಭೇಟಿಯಾಗಿದ್ದ ಅನೀಶ್. ನಿಶ್ಚಿತಾರ್ಥದಲ್ಲೂ ಹುಡುಗಿ ಮಾತನಾಡಿರಲಿಲ್ಲ. ಫೋನ್ ನಂಬರ್ ಕೂಡ ಒಬ್ಬರಿಗೊಬ್ಬರು ಕೊಟ್ಟಿಕೊಂಡಿರಲಿಲ್ಲ. ಹುಡುಗಿ ತುಂಬ ಗಂಭೀರ ಎಂದುಕೊಂಡಿದ್ದರು ಎಲ್ಲರೂ. ಮದುವೆಯೂ ಅವನ ಅಮ್ಮನ ಆಸೆಯಂತೆ ನೆರವೇರಿತ್ತು. ಮದುವೆಯ ಮೊದಲ ರಾತ್ರಿ ಅವನ ಜೀವನದ ಮರೆಯಲಾರದ ರಾತ್ರಿಯಾಯಿತು. ಹುಡುಗಿ ತನ್ನ ಎಲ್ಲ ಕೋಪ ತಾಪ ರೋಷಗಳನ್ನು ಇವನ ಮೇಲೆ ಕಾರಿದ್ದಳು. ವಿಷಯವೇನೆಂದರೆ ಆ ಹುಡುಗಿಗೆ ಈ ಮದುವೆಯೇ ಇಷ್ಟವಿರಲಿಲ್ಲ.
ತನ್ನ ಅಪ್ಪನ ಬಲವಂತಕ್ಕೆ ಮದುವೆಗೆ ಒಪ್ಪುವಂತಾಗಿತ್ತಂತೆ ಅವಳು. ಅವಳು ಬೇರೆ ಯಾರನ್ನೋ ಇಷ್ಟಪಡುತ್ತಿದ್ದಳಂತೆ. ಎಲ್ಲವೂ ನಿನ್ನ ಅಪ್ಪನ ಕಾರಣದಿಂದಲೇ ಆಗಿದ್ದು, ನನಗೆ ನಿನ್ನಿಂದ ಆದಷ್ಟು ಬೇಗ ಬಿಡುಗಡೆ ಬೇಕು ಎಂದಿದ್ದಳು ಇವನ ಧರ್ಮಪತ್ನಿ. ಆಕಾಶವೇ ತಲೆಯ ಮೇಲೆ ಬಿದ್ದಂತಾಗಿತ್ತು ಇವನಿಗೆ. ಅಮ್ಮನಿಗೋಸ್ಕರವೇ ತಾನೇ ಇವನು ಮದುವೆಯಾಗಿದ್ದು. ಅವರು ಇರುವಷ್ಟು ದಿನವಾದರೂ ನಾವು ಸಂತೋಷದಿಂದ ಇರುವಂತೆ ನಾಟಕವಾಡೋಣ. ನನ್ನಿಂದ ಆದಷ್ಟು ಬೇಗ ನಿನಗೆ ಬಿಡುಗಡೆ ಸಿಗುತ್ತದೆ. ನಾಳೆಯೇ ಲಾಯರ್ ಹತ್ತಿರ ಹೋಗಿ ಡಿವೋರ್ಸ್ಗೆ ಫೈಲ್ ಮಾಡೋಣ ಎಂದು ಪರಿಪರಿಯಾಗಿ ಬೇಡಿ ಅವಳನ್ನು ಒಪ್ಪಿಸಿದ್ದ ಅನೀಶ್. ಅವನಿಗೂ ಇಂತಹ ಹುಡುಗಿಯ ಹತ್ತಿರ ಏಗುವುದು ಬೇಕಿರಲಿಲ್ಲ. ಬೇರೆಯವರ ವಸ್ತುವನ್ನು ತನ್ನದು ಎಂದು ಹೇಳುವುದು ಅತ್ಯಂತ ಹೇಯ ಎಂದುಕೊಂಡಿದ್ದ ಅವನು. ಹಾಗೆಯೇ ಮಾಡಿದ್ದ ಕೂಡ. ಅದಾಗಿ 5-6 ತಿಂಗಳಿಗೆಯೇ ಅವನ ಅಮ್ಮ ಇಹಲೋಕ ತ್ಯಜಿಸಿದ್ದರು. ಇವನಿಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಸಿಕ್ಕು ಪುಣೆಗೆ ಬಂದಿದ್ದ. ಅವಳಿಗೆ ಕಾರವಾರದಲ್ಲೇ ಕೆಲಸ ಸಿಕ್ಕಿತ್ತು. ಇನ್ನು ಡಿವೋರ್ಸ್ ತೆಗೆದುಕೊಳ್ಳಲೇನೂ ತೊಂದರೆಯಿಲ್ಲ ಎಂದುಕೊಂಡಿದ್ದ ಅನೀಶ್. ಆದರೆ ಇದ್ದಕ್ಕಿದ್ದ ಹಾಗೆ ಅವಳಿಗೆ ಅದೇನಾಯಿತೋ, ಡಿವೋರ್ಸ್ ಪೇಪರ್ಗೆ ನಾನು ಸೈನ್ ಹಾಕಲ್ಲ ಎಂದು ಕುಳಿತು ಬಿಟ್ಟಿದ್ದಳು. ಯಾಕೆ ಎಂದರೆ ಅವಳ ಬಳಿ ಉತ್ತರವಿಲ್ಲ. ಸಮಯ ಬೇಕು ನನಗೆ ಎನ್ನುತ್ತಿದ್ದಾಳೆ ಅಷ್ಟು ವರ್ಷದಿಂದಲೂ. ಇವನಿಗೆ ಆದಷ್ಟು ಬೇಗ ಅವಳಿಂದ ಬಿಡುಗಡೆ ಬೇಕಿತ್ತು. ಉಸಿರುಗಟ್ಟುವ ಸ್ಥಿತಿಯಿಂದ ಹೊರಗೆ ಬರಬೇಕಿತ್ತು. ಅವಳ ಜೊತೆಗೆ ಸಂಸಾರ ಮಾಡುವುದನ್ನು ಇವನಿಗೆ ಊಹಿಸಿಕೊಳ್ಳಲೂ ಸಾಧ್ಯವಿಲ್ಲ. ಅವಳಿಂದ ಬಿಡುಗಡೆಯೂ ಸಿಗುತ್ತಿಲ್ಲ. ಅವನ ಪರಿಸ್ಥಿತಿಯೇ ಅತ್ಯಂತ ಶೋಚನೀಯವಾಗಿ ಬಿಟ್ಟಿದೆ. ಪ್ರಾರ್ಥನಾ ಗೆಳತಿ ಮಮತಾ ಅವನ ಮನಸ್ಸಿಗೆ ಅತ್ಯಂತ ಹತ್ತಿರದವಳು ಎನ್ನಿಸಿದ್ದಳು. ಅವಳನ್ನ ನೋಡಿದರೆ ಅವನ ಮನಸ್ಸು ಅರಳುತ್ತಿತ್ತು. ಏನೇನೋ ಆಸೆಗಳು ಗರಿಗೆದರುತ್ತಿದ್ದವು. ಆದರೆ ಏನೂ ಮಾಡಲೂ ಸಾಧ್ಯವಿಲ್ಲದ ಪರಿಸ್ಥಿತಿ ಅವನದು. ನಿಟ್ಟುಸಿರಿಟ್ಟ ಅನೀಶ್. ಅವನ ಕುರಿತು ಯೋಚಿಸಿ ನೋವಾಗಿತ್ತು ಶರಶ್ಚಂದ್ರನಿಗೆ. ಎಲ್ಲ ಒಳ್ಳೇದಾಗುತ್ತೆ ಮಗ ಎಂದು ಅವನ ಬೆನ್ನು ತಡವಿದ್ದ ಅವನು. ಹಾಂ, ಅದೇ ನಂಬಿಕೆಯ ಮೇಲೆಯೇ ಇನ್ನೂ ಬದುಕಿದ್ದೀನಿ ಮಗ. ಜೀವನದಲ್ಲಿ ಮುಂದೆ ಹೋಗಲೂ ಆಗದ, ಹಿಂದೆ ತಿರುಗಿ ನೋಡಲು ಮನಸ್ಸೂ ಬಾರದ ತ್ರಿಶಂಕು ಸ್ಥಿತಿಯಲ್ಲಿದ್ದೀನಿ ಕಣೋ ನಾನು. ಯಾರಲ್ಲಿ ಹೇಳಿಕೊಳ್ಳಲಿ ನನ್ನ ನೋವನ್ನು? ಅಪ್ಪಾಜಿಗೂ ವಯಸ್ಸಾಗ್ತಾ ಇದೆ. ಅವರಿಗೆ ಇವನ್ನೆಲ್ಲ ಹೇಳಿ ಅವರ ಮನಸ್ಸು ಇನ್ನಷ್ಟು ಹಾಳು ಮಾಡಲು ಮನಸ್ಸಿಲ್ಲ ಕಣೋ ಚಂದ್ರು. ಸೊಸೆ ಮನೆಗೆ ಬರಲ್ಲ, ಆದರೆ ನಾವಿಬ್ಬರು ಆಗಾಗ ಭೇಟಿಯಾಗ್ತೀವಿ, ಚೆನ್ನಾಗಿದ್ದೀವಿ ಅಂತಾನೇ ಅಂದ್ಕೊಂಡಿದ್ದಾರೆ ಪಾಪ ಅವರು. ಹಾಂ ಬಿಡು, ಎಲ್ಲ ನನ್ನ ಹಣೆ ಬರಹ. ನಿನಗೂ ನಾನು ಅದನ್ನೇ ಹೇಳೋದು ಮಗ, ಯಾವುದನ್ನೂ ತಡ ಮಾಡಬಾರ್ದು. ಅಂದುಕೊಂಡಿದ್ದನ್ನು ತಕ್ಷಣ ಮಾಡಿಬಿಡಬೇಕು ಕಣೋ, ಇಲ್ಲದಿದ್ದರೆ ಒಂದು ಹೋಗಿ ಇನ್ನೊಂದಾಗುತ್ತೆ. ನೀನು ಆದಷ್ಟು ಬೇಗ ಪ್ರಾರ್ಥನಾಗೆ ನಿನ್ನ ಮನಸ್ಸಿನ ಭಾವನೆಗಳನ್ನು ಹೇಳು, ಇಲ್ಲದಿದ್ದರೆ ತಡವಾಗಿ ಬಿಡಬಹುದು ಕಣೋ ಮಗ ಎಂದು ಗೆಳೆಯನಿಗೆ ತನ್ನ ಸಲಹೆ ನೀಡಿದ್ದ ಅನೀಶ್. ಅವನು ಹೇಳಿದ್ದರಲ್ಲಿ ಸತ್ಯವಿದೆ ಎನ್ನಿಸಿತ್ತು ಶರಶ್ಚಂದ್ರನಿಗೂ. ನನಗ್ಯಾಕೆ ಹಿಂಗನ್ನಿಸ್ಬೇಕು? ಇವಯ್ಯ ಯಾರ ಜೊತೆಗಾರ ತಿರುಗಲಿ, ಯಾರನ್ನಾರ ಕಟ್ಕೊಳ್ಳಿ, ನನಗೇನು? ಅವರೇ ಹೇಳ್ದಂಗೆ ನಾನು ಕಾಟಾಚಾರಕ್ಕೆ ಕಟ್ಕೊಂಡಿರೋ ಹೆಂಡ್ತಿ ಅಷ್ಟೇಯ, ಅವರಿಗೂ ನನಗೂ ಅಷ್ಟೇಯ ಸಂಬಂಧ ಇರೋದು. ಅವನ ಮನೆಗೆ ಬಂದು ಹೋಗಿದ್ದ ಮೇಘಳನನ್ನ ನೋಡಿದ್ದವಳಿಗೆ ಹೊಟ್ಟೆಯೊಳಗೆಲ್ಲ ಏನೋ ತಳಮಳ.
ತನ್ನ ವಸ್ತುವನ್ನು ಯಾರೋ ಕಿತ್ತುಕೊಂಡು ಹೋಗುತ್ತಿದ್ದಾರೆ ಅನ್ನಿಸಿತ್ತು ಅವಳಿಗೆ. ಅವನು ಯಾವಾಗ ಅವಳವನಾದನೋ ಅವಳಿಗೇ ಗೊತ್ತು. ಹೌದು, ನಾನು ಓದಿ ಮೊದಲು ಕೆಲಸ ಹಿಡಿಬೇಕು. ಆವಾಗ ನಾನು ಯಾರ ಸಹಾಯನೂ ಇಲ್ದಂಗೆ ಜೀವನ ನಡೆಸ್ಬೋದಲ್ವಾ? ನನಗೇನು, ನಾನೇನು ಯಾರನ್ನಾದರೂ ಸಾಕಬೇಕಾಗೈತಾ? ಇಲ್ಲ ತಾನೇ. ನನ್ನ ಪಾಡಿಗೆ ನಾನು ಬದಿಕಂಡ್ರೆ ಸಾಕಾಗದೆ ನನಗೆ. ಇವಳನ್ನು ಕಂಡು ಒಂದು ರೀತಿಯ ಮುಖ ಮಾಡಿದ್ದ ಮೇಘನಾಳ ಮುಖ ನೆನಪಾಗಿ ನೋವಾಯಿತು ಅವಳಿಗೆ. ಶಾಂಭವಿಯ ಚುಚ್ಚು ಮಾತು, ಅವಳ ಹೀನಾಯ ನೋಟ, ಈಗ ಮೇಘನಾ ಶರಶ್ಚಂದ್ರ ಅವಳನ್ನೇ ಮದುವೆ ಆಗುತ್ತಾನೆ ಎಂದಿದ್ದರು ಎಂಬ ಯೋಚನೆ ಎಲ್ಲವೂ ಸೇರಿ ಅವಳನ್ನು ಅತಿಯಾದ ದುಃಖಕ್ಕೆ ನೂಕಿದ್ದವು. ನನ್ನಿಂದ ತಾನೇಯ ಇದೆಲ್ಲವ? ನಾನು ಈ ಮನೆಗೆ ಬಂದು ಇರೋದ್ರಿಂದನೇಯ ಎಲ್ರಿಗೂ ಸಮಸ್ಯೆ ಆಗಿರೋದು. ಅದಕ್ಕೆಯ ಬ್ಯಾಗ ಒಂದು ಕೆಲಸ ಹುಡಿಕೊಂಡು ಈ ಮನೆಯಿಂದವ ಹೊರಗೆ ಹೋಗ್ಬಿಡ್ಬೇಕು ಎಂದುಕೊಂಡಳು ಪ್ರಾರ್ಥನಾ. ನೋಡು ಮಗ, ನೀನು ಇಲ್ಲಸಲ್ಲದನ್ನೆಲ್ಲ ಯೋಚನೆ ಮಾಡಿ ನಿನ್ನ ಜೀವನಾನ ನೀನೇ ಹಾಳು ಮಾಡ್ಕೋತಾ ಇದೀಯ. ಈ ಸಮಾಜ ಜನ ಏನಂತಾರೋ ಅಂದ್ಕೊಂಡು ನೀನು ಸಮಯ ಹಾಳು ಮಾಡಬೇಡ ಚಂದ್ರು. ನಾವು ಚೆನ್ನಾಗಿದ್ದರೆ ಹೊಗಳುತ್ತೆ ಈ ಸಮಾಜ, ಅದೇ ನಾವು ಬಿದ್ದರೆ ಮೇಲಿಂದ ಕಲ್ಲು ಎತ್ತು ಹಾಕೋಕೆ ನೋಡ್ತಾ ಇರುತ್ತೆ. ಇಷ್ಟೇ ಕಣೋ ಮಗ, ನೀನು ಅವರ ಬಗ್ಗೆ ಯೋಚನೆ ಮಾಡದೆ ನಿನ್ನ ಮನಸ್ಸಿನ ಮಾತು ಕೇಳಿ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡು. ನಾನು ಹೇಳೋದನ್ನು ಕೇಳು ಮಗ. ಸಮಯ ನೋಡಿಕೊಂಡು ಆದಷ್ಟು ಬೇಗ ನಿನ್ನ ಮನಸ್ಸಿನಲ್ಲಿ ಇರೋದನ್ನು ಆ ಹುಡುಗಿಗೆ ಹೇಳು. ಇಲ್ಲದಿದ್ದರೆ ನೀನು ಅವಳನ್ನು ಕಳೆದುಕೊಳ್ಳಬೇಕಾಗಿ ಬಂದರೂ ಆಶ್ಚರ್ಯವಿಲ್ಲ ಕಣೋ, ಯೋಚನೆ ಮಾಡು ಎಂದ ಅನೀಶ್. ನೋನೋ, ನನಗೆ ಅವಳು ಬೇಕು ಅನಿ, ಬೇಕೇ ಬೇಕು. ಅವಳನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ ಕಣೋ. ನೀನು ಹೇಳಿದ್ದು ಸರಿಯಾಗಿದೆ. ಆದಷ್ಟು ಬೇಗ ಅವಳಿಗೆ ನನ್ನ ಭಾವನೆಗಳನ್ನು ಹೇಳಿಕೊಳ್ತೀನಿ ಎಂದ ಅವನ ಮಾತಿನಿಂದ ಆತಂಕಗೊಂಡು ಶರಶ್ಚಂದ್ರ. ಅವನಿಗೆ ಅವಳು ತನ್ನಿಂದ ದೂರವಾದರೆ ಎಂಬ ಆಲೋಚನೆಯೇ ಹಿಂಸೆ ಎನಿಸಿತ್ತು. ಪ್ಲೀಸ್ ಎಲ್ಲ ಹೇಳಿ, ನನ್ನ ಎರಡನೇ ಧಾರಾವಾಹಿ ಹೇಗನ್ನಿಸ್ತು, ಅದನ್ನು ಯಾವಾಗ ಎಷ್ಟು ದಿನಕ್ಕೊಮ್ಮೆ ನಾನು ನಿಮ್ಮ ಮುಂದೆ ಹೇಳಿ ಪ್ರಸ್ತುತಪಡಿಸಲಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಎಲ್ಲರೂ ಚಾನೆಲ್ಗೆ ತಪ್ಪದೇನೆ.